ಜಾತಿ ಸಮೀಕ್ಷೆ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಒಂದೊಂದು ಮಂತ್ರಿ ಒಂದೊಂದು ಬಾಯಿ ಬಂದಾಗ ಹೇಳ್ತಾರೆ. ಒಬ್ಬರು ಶಿಕ್ಷಣ ಮತ್ತು ಸಾಮಾಜಿಕ ಸರ್ವೆ ಅಂತ ಒಬ್ಬ ಹೇಳ್ತಾನೆ, ಆರ್ಥಿಕ ಸರ್ವೆ ಅಂತ ಒಬ್ಬರು ಹೇಳ್ತಾರೆ. ಇವೆಲ್ಲವುಗಳನ್ನು ಮಾಡೋರು 2808 ಜಾತಿಯನ್ನ ಒಡೆದು ತುಂಡು ಮಾಡಿ ಸಮೀಕ್ಷೆ ಮಾಡೋದು ಯಾವ ಪುರುಷಾರ್ಥಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡಕತ್ತಾರೋ ನನಗೆ ಅರ್ಥ ಆಗ್ತಾ ಇಲ್ಲ. ಕೇಂದ್ರ ಸರ್ಕಾರದ ಜವಾಬ್ದಾರಿ ಐತೆ ಅಂದ್ರೆ ಜನಗಣತಿ ಜಾತಿ ಗಣತಿಯನ್ನು ಮಾಡುತ್ತಾ ಇಡೀ ದೇಶಕ್ಕೆ ಅದನ್ನ ಹಂಚುತ್ತಾ ಸಂವಿಧಾನದ ಅಡಿಯಲ್ಲಿ ಅವರು ಮಾಡಿರ್ತಕ್ಕಂಥದ್ದನ್ನು ಇವತ್ತು ಎಲ್ಲರೂ ನಾವು ಒಪ್ಕೊಳ್ತಿರ್ತೀವಿ. ಇವರು ಮಾಡಿದ್ದು ಯಾವ ಕಾರಣಕ್ಕೆ ಅನ್ನೋದನ್ನು ಇವತ್ತು ಯಾರು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ರೂ ಕೂಡ ರಾಜಕೀಯ ಪ್ರೇರಿತವಾದಂಥ ಇದು ಒಂದು ಜಾತಿ ಸಮೀಕ್ಷೆ ಅಂತೇಳಿ ಬಹಳ ಸ್ಪಷ್ಟವಾಗಿ ನಮ್ಮೆಲ್ಲರಿಗೂ ಅರ್ಥ ಆಗುತ್ತೆ. ಇವತ್ತು ಎಲ್ಲ ಜಾತಿಗಳನ್ನು ಒಡೆದು ಆಳ್ತಕ್ಕಂಥ ಇವತ್ತು ಸಾಮಾನ್ಯ ಜನರ ದೃಷ್ಟಿಯನ್ನು ಕೂಡ ಇವತ್ತು ಇವರ ವೈಫಲ್ಯತೆಯನ್ನು ಮುಚ್ಚಿಕೊಳ್ಳೋಕೆ ಇದು ಒಂದು ಅವಕಾಶವನ್ನು ತಗೊಂಡ್ರು. ಕಾಂತರಾಜ್ ವರದಿ ಬಂದಾಗ ಮಾಡ್ಬೋದಾಗಿತ್ತು. ಮುಖ್ಯಮಂತ್ರಿಯಾಗಿ 2.5 ವರ್ಷ ಆಯಿತು. 2.5 ವರ್ಷ ಸುಮ್ಮನೆ ಕೂತ್ಕೊಂಡು ಕೊನೆ ಪಕ್ಷ ಅವ್ರು ಅಲ್ಲಿಂದ ಬೇಡ ಅಂದ್ರು, ಇವ್ರು ಇಲ್ಲಿಂದ ಬೇಡ ಅಂತೇಳಿ 108 ನೆಪಗಳನ್ನು ಹೇಳಿ ಕೊನೆಗೆ ಮತ್ತೊಮ್ಮೆ ರೀ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿ ಈಗ ಹೊಂಟಿರೋದು. ಇವ್ರೇನಂದ್ರೆ ತಮ್ಮ ಸರ್ಕಾರದ ವೈಫಲ್ಯತೆ, ಏನು ಅಭಿವೃದ್ಧಿಯಿಂದ ವಂಚಿತವಾದಂಥ ರಾಜ್ಯದಲ್ಲಿ ಜನ ಆಕ್ರೋಶಗೊಂಡಂಥ ಸಂದರ್ಭದೊಳಗೆ ಜನರ ದೃಷ್ಟಿಯನ್ನ ಈ ಕಡೆ ಸೆಳೆಯಲಿಕ್ಕೆ ಮಾಡಿರ್ತಕ್ಕಂಥ ಇದೊಂದು ಹುನ್ನಾರ ಸಿದ್ದರಾಮಯ್ಯನವ್ರದ್ದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳಬೇಕು. ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರೆ, ಈ ಸಮೀಕ್ಷೆಯಲ್ಲಿ ಧರ್ಮದ ಕಾಲಮಿನಲ್ಲಿ ಹಿಂದೂ ರಾಷ್ಟ್ರದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಹಿಂದೂಗಳಾಗಿ ನಮ್ಮ ಪರಂಪರೆಯಿಂದ ಬಂದಿರತಕ್ಕಂಥವ್ರು, ನಮ್ಮ ಸಂಸ್ಕೃತಿಯಿಂದ ಬಂದಿರತಕ್ಕಂಥವ್ರು, ನಾವೆಲ್ಲರೂ ಕೂಡ ಧರ್ಮ ಕಾಲಂನಲ್ಲಿ ಹಿಂದೂಗಳಂತ ಬರೆಸಿ, ಜಾತಿಯಲ್ಲಿ ನಾವು ಇರ್ತಕ್ಕಂಥ ಯಾವ ಜಾತಿಯಲ್ಲಿ ಅದೀವೋ ಅದನ್ನು ಇವತ್ತೇನು ಹೊಸದಾಗಿ ಬರೆಸೋದು ಬೇಕಾಗಿಲ್ಲ. ನಾವು ಹಿಂದೆ ಈಗಾಗಲೇ ಜಾತಿ ಸರ್ಟಿಫಿಕೇಟನ್ನು ಅದಾವು, ಜಾತಿಯನ್ನು ಒಳಗೊಂಡು ಅದೀವಿ, ಆ ಜಾತಿ ಏನು ಅದೀವಿ ಅದ್ರ ಪ್ರಕಾರ ಮುಂದುವರಲಿಕ್ಕೆ ಇವತ್ತು ಈಗಾಗಲೇ ನಮ್ಮ ಹಿರಿಯರ ನಿರ್ಣಯ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಆ ನಿಟ್ಟಿನೊಳಗೆ ಸ್ಪಷ್ಟ ವಿಚಾರವನ್ನು ಹಂಚಿಕೊಂಡಿದ್ದಾರೆ. ಇವತ್ತು ನಾನು ಕೂಡ ಇಷ್ಟ ಹೇಳೋದು, ಸುಮ್ಮನೆ ಗೊಂದಲ ಇವತ್ತು ರಾಜಕೀಯ ಪ್ರೇರಿತವಾಗಿ ಮಾಡಿರ್ತಕ್ಕಂಥ ಅನೇಕ ಇವತ್ತು ನಾನು ಜಾಹೀರಾತುಗಳಲ್ಲಿ ನೋಡೀನಿ, ಏನೇನೋ ತಿಳಿದಂತ ಬರೀತಾರೆ. ಹೊಸದಾಗಿ ಇವರು ಒಂದು ಹುಟ್ಟಾಕಕ್ಕೆ ಹೊಂಟಾರೆ, ಏನೇನೋ ಹೊಸದಾಗಿ ಹುಟ್ಟಾಕಕ್ಕೆ ಅದರಿಂದ ಸಾಧನೆ ಮಾಡೋಕ್ಕಾಗಲ್ಲ. ಮಾಡಿದ್ದು ಬೇಕಾದ್ರೆ ಹಾಕೊಳ್ಳಿ. ಧರ್ಮಗಳ ಲಿಸ್ಟಿನಲ್ಲಿ ಬಂದಿದ್ರ ಅಥವಾ ಇವ್ರು ಏನಂದ್ರೆ ಕೇಂದ್ರ ಸರ್ಕಾರದಿಂದ ಅಪ್ರೂವಲ್ ಮಾಡಿಸ್ಕೊಂಡಿದ್ರ ಯಾವನಾರ ಬರ್ಸ್ಕೊಳ್ಳಿ, ಯಾರು ಬೇಡ ಅಂತಾರೆ. ಬರ್ಸ್ಕೊಳ್ಳೋದಕ್ಕಿಂತ ಮೊದಲಾಗೂ ನಾವೆಲ್ಲವನ್ನೂ ಬರ್ಕೊಳ್ತೀವಿ, ಎಲ್ಲ ಧರ್ಮಗಾರನಿಗೂ ಎಲ್ಲರೂ ಹೆಸರು ಬರ್ಕೊತೀವಿ ಅಂದ್ರೆ ಏನು ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ವೀರಶೈವ ಲಿಂಗಾಯತರನ್ನ ಒಡೆಯ ಪ್ರಶ್ನೆ ಇಲ್ಲ. ವೀರಶೈವ ಲಿಂಗಾಯತರನ್ನೋದು ಕೂಡ ಹಿಂದಿನಿಂದ ಪರಂಪರೆಯಿಂದ ಬಂದಿರತಕ್ಕಂಥದ್ದು. ಇವತ್ತು ಆದರೂ ಕೂಡ ಜಾತಿ ಕಾಲಂನಲ್ಲಿ ಬರ್ಕೊಂಡು ಇನ್ನು ಉಳಿದಂಥ ಸಬ್ ಉಪಜಾತಿಯಲ್ಲಿ ತಮ್ಮ ತಮ್ಗೆ ಅನುಕೂಲ ಆದಂಥ ತಾವಿರ್ತಕ್ಕಂಥ ಜಾತಿಯೊಳಗೆ ಬರ್ಕೊಳ್ಳಿಕ್ಕೆ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಜನರಿಗೆ ಒಂದು ಈ ಸಂದೇಶವನ್ನು ಕೊಡ್ತೀವಿ ಅನ್ನೋದನ್ನ ತಮ್ಮ ಜನರಿಗೆ ಮೊದಲು ತನ್ನೇನು ಜಾತಿ ಸರ್ಟಿಫಿಕೇಟ್ ಐತೆ ಮೊದಲಿಂದು ಅದನ್ನು ಮೊದಲು ಕೊಡೋಣ, ಪಬ್ಲಿಕ್ಕಿಗೆ ಕೊಡೋಣ್ರಿ, ಆ ನಂತರ ಮಾತಾಡಂತ ಹೇಳ್ರಿ.
ಏನಾಯ್ತು ಸರ್?
ಇವತ್ತು ನಡ್ಕೊಳ್ಳೋದೊಂದು, ನಡೆಯೋದೊಂದು, ಮಾತಾಡೋದೊಂದು ಆದ್ರೆ ಇದು ನಿಮ್ಮ ದಿವಾಳಿತನ ತೋರಿಸುತ್ತ.
ನಾ ಧರ್ಮ
ನೋಡ್ರಿ, ಈ ದೇಶದೊಳಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಐತೆ, ಬೇಕಾದ್ರೆ ಬೇಕಾದ ಬರ್ಸ್ಕೊಳ್ರಿ, ಯಾರು ಬೇಡ ಅಂತಾರ?
ನಿನ್ನೆ
ನೀ ಏನ್ ಹೇಳ್ತೀರ ಬರ್ಕೊಂಡು ಹೋಗ್ತಾರೆ.
ಅಲ್ಲ, ಒಬ್ಬ ಸಚಿವರಾಗಿ ಆ ರೀತಿ ಮಾತಾಡೋದು ಎಷ್ಟು?
ನಿರ್ಧಾರ ಮಾಡ್ತಾರೆ ಇವ್ರು.
ನೀವ್ ಹೇಳಕ್ ಬರ್ತೀರಿ, ನೀವು ಅದೇ ಕ್ಷೇತ್ರದವರು.
ಎಷ್ಟರ ಮಟ್ಟಿಗೆ ಏನಂತಂದ್ರೆ ಹೀಗೆ ಜನ ಆಲೋಚನೆ ಮಾಡ್ತಾರ. ಜನ ಯಾರು ದೊಡ್ಡ್ರಿಲ್ಲ, ಇವ್ರು ಹೇಳಿದ ಕೂಡ ಎಲ್ಲದೂ ಒಪ್ಪಿಕೊಳ್ಳಕ ಎಲ್ಲಾರು ಕಿವ್ಯಾಗ ಹಳ್ಳಿ ಇಟ್ಕೊಂಡಿಲ್ಲ.
ನೀವು ಅದೇ ಸಮುದಾಯ ಆಗಿ.
ಕಳ್ಸೋದೆಲ್ಲ ನಮ್ಗೆ ಬೇಕಾಗಿಲ್ಲ.
ವಿರುದ್ಧ ಮಾತಾಡೋದು ಏನ್ ದೊಡ್ಡ ಆಗತ್ತೆ?
ಕೆಲವರು
ಅಧಿಕಾರದಾಗ ಕುಂತ್ಕೊಂಡು ಆ ಪಕ್ಷದಾಗಿದ್ದು ಆ ಪಕ್ಷದ ಯೋಜನೆಗಳ ಬಗ್ಗೆನೇ ಎದ್ದೋ ಮಾತಾಡ್ತಕ್ಕಂಥವ್ರು.
ಸಿಎಂ ಬಾಜುನೇ ಇದ್ಕೊಂಡು.
ಇನ್ನು ಆ ಧರ್ಮದೊಳಗಿದ್ದು ಆ ಧರ್ಮದ ವಿರುದ್ಧ ಮಾತಾಡೋದು ಏನು ಹೊಸ ವಿಷಯ ರಾಯರೆಡ್ಡಿ ಅವ್ರ ಬಗ್ಗೆ ಅಲ್ಲ.
ಸರಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.